ಚನ್ನಪಟ್ಟಣ ತಾಲೂಕು ದೊಡ್ಡನಹಳ್ಳಿ ಗ್ರಾಮದಲ್ಲಿ ಯುವಕನ ಬರ್ಬರ ಕೊಲೆ. ಕೊಲೆ ಮಾಡಿ ರಸ್ತೆ ಬದಿಗೆ ತಂದು ಬಿಸಾಡಿದ ದುಷ್ಕರ್ಮಿಗಳು. ದೊಡ್ಡನಹಳ್ಳಿ ಗ್ರಾಮದ ರಂಜಿತ್ ಕುಮಾರ್, ಇಪ್ಪತ್ತೊಂಬತ್ತು ವರ್ಷದ ಕೊಲೆಯಾದ ಯುವಕ, ತನ್ನ ಜಮೀನಿನಲ್ಲಿ ಹುಲ್ಲು ಕೊಯ್ಯುವ ವಿಚಾರದಲ್ಲಿ ನಡೆದಂತಹ ಸೋಮವಾರದ ಗಲಾಟೆಯಲ್ಲಿ ತನ್ನ ಚಿಕ್ಕಪ್ಪನಾದಂತಹ ನಾಗರಾಜ್, ಚಿಕ್ಕಮ್ಮನಾದಂತಹ ಮಂಗಳಮ್ಮ, ಮಗನಾದಂತಹ ಸುನಿಲ್. ಗ್ರಾಮದಲ್ಲಿ ಮುಗಿಲು ಮುಟ್ಟಿದ ಸಂಬಂಧಿಕರ ಆಕ್ರಂದನ.
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ದೊಡ್ಡನಹಳ್ಳಿ ಗ್ರಾಮದಲ್ಲಿ ಯುವಕನನ್ನು ಬರ್ಬರವಾಗಿ ಹತ್ಯೆಗೈದು ರೋಡಿನ ಬದಿಯಲ್ಲಿ ಶವವನ್ನು ಬಿಸಾಡಿ ತಾವೇ ಹೋಗಿ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಶರಣಾಗಿರುವ ಘಟನೆ ಸೋಮವಾರ ರಾತ್ರಿ ನಡೆದಿದೆ. ಜಮೀನಿನಲ್ಲಿ ಹುಲ್ಲು ಕೊಯ್ಯುವ ವಿಚಾರವಾಗಿ ಆತನ ಚಿಕ್ಕಪ್ಪ ನಾಗರಾಜು, ಆತನ ಹೆಂಡತಿ ಮಂಗಳಮ್ಮ ಹಾಗೂ ಆತನ ಮಗ ಸುನಿಲ್ ಮೂವರ ಜೊತೆ ರಂಜಿತ್ ಹುಡುಗನಿಗೂ ಜಗಳವಾದ ಹಿನ್ನೆಲೆ ಮೂವರು ಸೇರಿ ರಂಜಿತ್ ಎಂಬ ಆತನ ಮೇಲೆ ಹಲ್ಲೆ ಮಾಡಿ ಆತನನ್ನು ಹತ್ಯೆ ಮಾಡಿ ಆತನ ಶವವನ್ನು ರಸ್ತೆಯ ಬದಿಗೆ ಎಸೆದು ತಾವೇ ಪೊಲೀಸ್ ಠಾಣೆಗೆ ಶರಣಾಗಿರುವುದು ತಿಳಿದುಬಂದಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಬೆರಳಚ್ಚು ತಜ್ಞರು ಸ್ಥಳವನ್ನು ಪರಿಶೀಲಿಸಿ ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆಗೆ ಕಳಿಸಲಾಯಿತು.